ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಹೊಸ ಸ್ಟೋರಿನ ಹೇಳ್ತೀನಿ. ಮೊದಲು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಥೆನ ಪೂರ್ತಿ ಕೇಳಿ. ಈ ಸ್ಟೋರಿಯ ನಾಯಕ ಚಂದ್ರು, ನಾಯಕಿ ಪ್ರೇಮ. ನಿಮ್ಮೆಲ್ಲರನ್ನು ಆಶ್ಚರ್ಯಗೊಳಿಸುವ story, ಪೂರ್ತಿ ಕೇಳಿ. ಬನ್ನಿ, ಕತೆ ಶುರು. ರತ್ನಮಂಜರಿ ಕಾಲೇಜಿಗೆ ಟ್ರಾನ್ಸ್ಫರ್ ಆಗಿ ಬಂದು 6 ತಿಂಗಳಾಗಿರುತ್ತದೆ. ನಮ್ಮ ನಾಯಕ ಚಂದ್ರು ಪಾಠ ಮಾಡುವ ವೇಳೆ ಎಷ್ಟು ಮುದ್ದಾಗಿದ್ದಾರೆ ಈ ಸರ್, ನಾವು ಎಷ್ಟು ಚೆನ್ನಾಗಿದ್ದೀವಿ, ಆದರೆ ನಮ್ಮ ಕಡೆ ನೋಡುವುದಿಲ್ಲ ಎಂದು ಹೇಳುತ್ತಾರೆ 5 ಜನ ಗೆಳತಿಯರು. ಅದಕ್ಕೆ ಪ್ರೇಮ ಹೇಳುತ್ತಾಳೆ, ಅವರು ಬಂದಿರುವುದು ಪಾಠ ಮಾಡೋಕೆ, ನಿಮ್ಮನ್ನು ನೋಡೋಕೆ ಅಲ್ಲ, ಗೊತ್ತಾಯ್ತಾ, ಸುಮ್ಮನೆ ಪಾಠ ಕೇಳಿ ಎಂಬುದು ನಾಯಕಿಯ ಮಾತು. ಕ್ಲಾಸ್ ಮುಗಿದು 20 ನಿಮಿಷವಾಗಿರುತ್ತದೆ. ಪ್ರೇಮ ಗೆಳತಿಯರ ಜೊತೆ ಮಾತನಾಡುತ್ತಿರುತ್ತಾಳೆ. ಅಲ್ಲಿಗೆ ಬಂದ ಚಂದ್ರು, ಬನ್ನಿ ಪ್ರೇಮ, ನಾನು ನಿಮ್ಮನ್ನು ಮನೆಗೆ ಬಿಡುತ್ತೇನೆ ಎನ್ನುತ್ತಾರೆ. ಬೇಡ, ನೀವು ಹೋಗಿ, ನಾನು ಹೋಗ್ತೀನಿ ಎನ್ನುತ್ತಾಳೆ ಪ್ರೇಮ. ಪರವಾಗಿಲ್ಲ, ಬನ್ನಿ, ನಿಮಗೆ ಡ್ರಾಪ್ ಮಾಡಲೇಬೇಕು ಎಂದು ದೇವರ ಅಪ್ಪಣೆಯಾಗಿದೆ ಎಂದು ಚಂದ್ರು ಹೇಳುತ್ತಾರೆ. ಇಬ್ಬರು ಮನೆಗೆ ಬಸ್ಸಿನಲ್ಲಿ ಹೊರಡುತ್ತಾರೆ. ಅಲ್ಲ ಕಣೆ, ನಾವು ಅವಳಿಗಿಂತ ಚೆನ್ನಾಗಿದ್ದೀವಿ, ಆದರೆ ಚಂದ್ರು ಸರ್ ಪ್ರೇಮನ ಮಾತ್ರ ಕರೆಯುತ್ತಾರೆ. ತುಂಬ ದಿನದಿಂದ ಈ ಇಬ್ಬರು ಜೊತೆಯಲ್ಲಿ ಹೋಗುತ್ತಾರೆ, ಏನು ಸಮಾಚಾರ ಅಂತ ಯಾರಿಗೂ ಗೊತ್ತಿಲ್ಲ ಅಲ್ವಾ ಎಂದು ಪ್ರೇಮಾಳ ಗೆಳತಿಯರು ಮಾತನಾಡಿಕೊಳ್ಳುತ್ತಾರೆ. ಚಂದ್ರು ಮತ್ತು ಪ್ರೇಮ ಮನೆಗೆ ಹೊರಡುತ್ತಾರೆ. ಚಂದ್ರೂರವರು ಪ್ರೇಮ ಒಂದೇ ಮನೆಗೆ ಹೋಗುತ್ತಿರುವುದನ್ನು ನೋಡಿದ ಪ್ರೇಮಾಳ ಗೆಳತಿಯೊಬ್ಬಳು ಇನ್ನುಳಿದ ಗೆಳತಿಯರಿಗೆ ಮರುದಿನ ಹೇಳುತ್ತಾಳೆ, ನಾನು ಚಂದ್ರು ಸರ್ ಮತ್ತು ಪ್ರೇಮಾಳನ್ನು ಒಂದೇ ಮನೆಗೆ ಹೋಗುವುದನ್ನು ನೋಡಿದೆ ಎಂದು. ಎಲ್ಲರೂ ಆಶ್ಚರ್ಯಗೊಳ್ಳುತ್ತಾರೆ. ಚಂದ್ರು ಸರ್ ಬಂದು ನಮ್ಮ ಕಾಲೇಜಿಗೆ ಇಷ್ಟು ತಿಂಗಳಾದರೂ ಅವರ ಗುಟ್ಟು ತಿಳಿಯುತ್ತಿಲ್ಲವಲ್ಲ, ಇರಲಿ ಎಂದು ಎಲ್ಲರೂ ಕ್ಲಾಸ್ ರೂಮಿಗೆ ಮರುದಿನ ಬರುತ್ತಾರೆ. ಚಂದ್ರು ಸರ್ ಪಾಠ ಮಾಡುವ ಸಮಯ ಬಂದಾಗ ಪಕ್ಕದಲ್ಲೇ ಇದ್ದ ಪ್ರೇಮಾಳ ಗೆಳತಿಯೊಬ್ಬಳು ಒಂದು ಚೀಟಿಯನ್ನು ಚಂದ್ರೂರವರ ಮೇಲೆ ಎಸೆಯಲು ಹೋದಾಗ ಪ್ರೇಮ ತಡೆಯುತ್ತಾಳೆ ಮತ್ತು ಚಂದ್ರು ಸರನ್ನು ರೇಗಿಸಲು ಪ್ರಯತ್ನಿಸುವ ಗೆಳತಿಯರ ಬಾಯಿಗೆ ಪಿಸುಮಾತುಗಳಿಂದ ಬೀಗ ಹಾಕುತ್ತಾಳೆ. ಸಮಯ ಕಳೆದಂತೆ ಮನೆಯಲ್ಲಿ ಸಣ್ಣ ಪಾರ್ಟಿಯನ್ನು ಇಟ್ಟು ಎಲ್ಲ ಗೆಳತಿ ಗೆಳತಿಯರಿಗೂ ಕರೆಯುತ್ತಾಳೆ.
ಅಲ್ಲಿ ಚಂದ್ರು ಸರ್ ಕೂಡ ಇರುತ್ತಾರೆ. ಅಪ್ಪಟ ಭಾರತ ನಾರಿ, Kannadati, ಕಾವೇರಿ ಮಡಿಲ ಮಗಳು, ಶಾಕುಂತಲೆಯನ್ನೇ ಮೀರಿಸುವ ರೀತಿ ಅಲಂಕಾರ ಮಾಡಿಕೊಂಡಿರುತ್ತಾಳೆ ನಮ್ಮ ಪ್ರೇಮ. ಪ್ರತಿಯೊಬ್ಬರೂ ಪಾರ್ಟಿಯಲ್ಲಿ ಊಟ ಮುಗಿಸಿ ಮನೆಗೆ ಹೊರಡುವ ಟೈಮಿನಲ್ಲಿ ಪ್ರೇಮ ಕಾಲು ಜಾರಿ ಬೀಳುವ ಸಮಯ ಮತ್ತು ಚಂದ್ರು ಸರ್ ಓಡಿ ಬಂದು ಸೊಂಟ ಹಿಡಿದು ಬೀಳುವುದನ್ನು ತಡೆಯುವ ಸಮಯ ಒಂದೇ ಆಗಿರುತ್ತದೆ. ಪಾರ್ಟಿಗೆ ಬಂದ ಎಲ್ಲ ಸ್ನೇಹಿತ ಸ್ನೇಹಿತೆಯರು ಬಾಯಿಯ ಮೇಲೆ ಬೆರಳು ಇಟ್ಟು ನೋಡುತ್ತಾರೆ ಮತ್ತು ಕಾಲೇಜಿನ ಲೆಕ್ಚರರ್ಸ್ ಕೂಡ ಬಂದು ಆ ದೃಶ್ಯವನ್ನು ನೋಡಿ ಆಶ್ಚರ್ಯಚಕಿತರಾಗುತ್ತಾರೆ. ತಕ್ಷಣವೇ ಒಬ್ಬ ಬಾಯಿ ಬಡಕಿ ಗೆಳತಿ ಹೇಳುತ್ತಾಳೆ, ಪ್ರೇಮ, ಚಂದ್ರು ಸರ್ ನೀವಿಬ್ಬರು ಗೆಳೆಯ ಗೆಳತಿನ ಎಂದರೆ ಇಲ್ಲವೆಂದೆ, ಲವ್ವರ್ಸಾ ಎಂದರೆ ಇಲ್ಲವೆಂದೆ, ಅಣ್ಣ ಮತ್ತು ತಂಗಿಯೇ ಎಂದರೆ ಇಲ್ಲವೇ ಇಲ್ಲವೆಂದೆ, ಗಂಡ ಹೆಂಡತಿನ ಎಂದು ನಾವು ತಿಳಿದುಕೊಳ್ಳಲು ನಿನಗೆ ಮದುವೆಯೇ ಆಗಿಲ್ಲ, ನೀವಿಬ್ಬರು ಸಂಬಂಧಿಕರೂ ಆಗಿರಲು ಸಾಧ್ಯವೇ ಇಲ್ಲ, ಏಕೆಂದರೆ ಚಂದ್ರು ಸರ್ ಈ ಊರಿನವರೂ ಅಲ್ಲ, ನಿನ್ನ ಬಗ್ಗೆ ಚಿಕ್ಕ ವಯಸ್ಸಿನಿಂದ ನಮಗೆ ಗೊತ್ತು, ಆದರೆ ಏನೆಂದು ನಮಗೆ ತಿಳಿಯುತ್ತಿಲ್ಲ, ಏನೆಂದು ಹೇಳು ಎಂದು ಕೇಳುತ್ತಾಳೆ. ಸ್ನೇಹಿತರೆ, ಇವರಿಬ್ಬರ ಸಂಬಂಧ ಏನು ಅಂತ ಯೋಚನೆ ಮಾಡ್ತಾಯಿರಿ. ಕಥೆಯನ್ನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.